ಶ್ರೀ MADIVALA ಮಾಚಿದೇವರ ಸಂಘ ಅಮೃತಹಳ್ಳಿ ಮತ್ತು ಬ್ಯಾಟರಾಯನಪುರವರ ವತಿಯಿಂದ ಹಮ್ಮಿಕೊಂಡಿದ್ದ MADIVALA ಮಾಚಿದೇವರ ಜಯಂತ್ಯೋತ್ಸವ ಹಾಗೂ ಸಂಘ ಉದ್ಘಾಟನಾ ಸಮಾರಂಭದಲ್ಲಿ ಶ್ರೀ ಜಗದ್ಗುರು MADIVALA ಮಾಚಿದೇವ ಮಹಾಸಂಸ್ಥಾನ ಮಠದ ಪೀಠಾಧಿಪತಿಯಾದ ಡಾಕ್ಟರ್ ಬಸವ ಮಾಚಿದೇವ ಮಹಾಸ್ವಾಮೀಜಿಯವರು ಆಗಮಿಸಿ ಸಮುದಾಯದ ಉದ್ದೇಶವನ್ನು ಮಾತನಾಡಿ ಕಾರ್ಯಕ್ರಮವನ್ನು ಯಶಸ್ವಿಯತ್ತ ಕೊಂಡೊಯ್ದರು.
ಖುಷಿ ಪಡಬೇಕಾದಂಥ ಸಂದರ್ಭ ಬಂಧುಗಳೇ ಅಂತ ಮಡಿವಾಳರ ಸಂಸ್ಕೃತಿ, ಮಡಿವಾಳರ ಆಚಾರ ವಿಚಾರಗಳನ್ನ ನಾವು ಹೆಮ್ಮೆಯಿಂದ ಹೇಳಬೇಕು. ಬಹುಶಃ ಇಲ್ಲೆಲ್ಲ ನೀವೆಲ್ಲ ನಗರದವ್ರು ಇರೋರು ಅಥವಾ ಗ್ರಾಮ ಒಂದೇ, ನಮ್ಮಲ್ಲಿರುವಂಥ ರಕ್ತನೂ ಒಂದೇ. ಆ ಕಾರಣ ನಾವು ಮಾನವ ಸಂಬಂಧಗಳನ್ನ ಅರಿಬೇಕೆ ಅನ್ನುವಂಥದ್ದನ್ನ ಅವರು ಇಡೀ ಜಗತ್ತಿಗೆ ಹೇಳ್ತಾ ಹೋದ್ರು. ಆ ಕಾರಣ ಇವತ್ತು ಶಿಕ್ಷಣವಂತರಾಗಿ, ಜಾಗೃತವಂತರಾಗಿ, ಇವತ್ತು ಸಮುದಾಯ ಬದಲಾವಣೆಯಾಗಿ, ಪರಿವರ್ತನೆಯಾಗಿ ಈ ಮಟ್ಟಕ್ಕೆ ಬಂದಿದೆ ಅಂತಂದ್ರೆ ನಾವೆಲ್ಲ ಇವತ್ತು ಖುಷಿ ಪಡಬೇಕಾದಂಥ ಸಂದರ್ಭ ಬಂಧುಗಳೇ ಅಂತ ಮಡಿವಾಳರ ಸಂಸ್ಕೃತಿ, ಮಡಿವಾಳರ ಆಚಾರ ವಿಚಾರಗಳನ್ನ ನಾವು ಹೆಮ್ಮೆಯಿಂದ ಹೇಳಬೇಕು. ಬಹುಶಃ ಇಲ್ಲೆಲ್ಲ ನೀವೆಲ್ಲ ನಗರದವ್ರು ಇರೋರು ಅಥವಾ ಗ್ರಾಮ.
ಹುಡುಗರು ಮಾಡಲಿಕ್ಕೆ ಒಂದಷ್ಟು ತೋಟದಲ್ಲಿ ಸೇರಿ ಬರ್ತಾರೆ. ಆ ಸ್ವರ್ಗ ನೀವೇ ನೋಡ್ಕೊಂಡ್ರಿ. ಯಾಕೆಂದ್ರೆ ಸ್ವರ್ಗದಲ್ಲಿರೋದು ನಮಗೆ ಅಲ್ಲ, ನಮಗೆ ಇರೋದು ಬಸವ ಮಾಚಿದೇವ ಮಹಾಸ್ವಾಮೀಜಿಗಳು ಆ ಸ್ವರ್ಗದಲ್ಲಿದ್ದಾರೆ ಅಂತ ಅರ್ಥ ಮಾಡಿ ನಮ್ಮನ್ನೆಲ್ಲ ಸ್ವರ್ಗಕ್ಕೆ ಕೊಂಡೊಯ್ಬೇಕು ಅನ್ನುವಂಥ ಆಲೋಚನೆ ಇಟ್ಕೊಂಡು ಇಡೀ ಕರ್ನಾಟಕವನ್ನ ಚಾಮರಾಜನಗರದಿಂದ ಬೀದರ್.